ಐತಿಹಾಸಿಕ ಘಟನೆಯೊಂದರಲ್ಲಿ anantnag ನ ಶಾಂಗಸ್‌ನ ಬ್ರೈರಿಯಾನಾಗನ್‌ನಲ್ಲಿರುವ ಉಮಾ ಭಗವತಿ ಮಂದಿರವು ಮೂವತ್ನಾಲ್ಕು ವರ್ಷಗಳ ನಂತರ ಪೂಜೆಗಾಗಿ ಪುನಃ ತೆರೆಯಲ್ಪಟ್ಟಿದೆ. ಸಮಾರಂಭದಲ್ಲಿ ದೇವಿಯ ಹೊಸ ಪ್ರತಿಮೆಯನ್ನು ದೇವಾಲಯದಲ್ಲಿ ಸ್ಥಾಪಿಸಲಾಯಿತು. ಇದು ದೇವಾಲಯದ ಪುನರುಜ್ಜೀವನದಲ್ಲಿ ಮಹತ್ವದ ಮೈಲಿಗಲ್ಲನ್ನು ಗುರುತಿಸುತ್ತದೆ. ಈ ಕಾರ್ಯಕ್ರಮವು kashmiri pandit ರು ಬೃಹತ್ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಮಾತ್ರವಲ್ಲದೆ ಸ್ಥಳೀಯ ಮುಸ್ಲಿಂ ಸಮುದಾಯದ ಸಕ್ರಿಯ ಒಳಗೊಳ್ಳುವಿಕೆ ಮತ್ತು ಬೆಂಬಲಕ್ಕೂ ಸಾಕ್ಷಿಯಾಯಿತು. ಇಲ್ಲಿ ಭಕ್ತರಿಗೆ ಸುಗಮ ವ್ಯವಸ್ಥೆಗಳನ್ನು ಖಚಿತಪಡಿಸಿಕೊಳ್ಳಲು ಎರಡೂ ಸಮುದಾಯಗಳು ಆಡಳಿತದೊಂದಿಗೆ ಒಟ್ಟಾಗಿ ಕೆಲಸ ಮಾಡಿದ್ದು ಗಮನಾರ್ಹವಾಗಿತ್ತು. ದೇವಾಲಯದ ಪುನರಾರಂಭ ಸಮಾರಂಭದಲ್ಲಿ ರಾಜಸ್ಥಾನದಿಂದ ತರಲಾದ ಉಮಾದೇವಿಯ ವಿಗ್ರಹವನ್ನು ಗರ್ಭಗುಡಿಯಲ್ಲಿ ಇರಿಸಲಾಯಿತು. ಬ್ರಹ್ಮಕುಂಡ, ವಿಷ್ಣುಕುಂಡ, ರುದ್ರಕುಂಡ, ಶಿವಶಕ್ತಿಕುಂಡ ಮತ್ತು ಹೆಸರಿಸದ ಇನ್ನೊಂದು ಚಿಲುಮೆ, ಈ ಐದು ಪವಿತ್ರ ಬುಗ್ಗೆಗಳ ನಡುವೆ ನೆಲೆಗೊಂಡಿರುವ ಈ ಪುರಾತನ ದೇವಾಲಯವು ದೇವಿಗೆ ಪೂಜೆ ಸಲ್ಲಿಸಲು ಜಮ್ಮು ಮತ್ತು ಕಾಶ್ಮೀರದಾದ್ಯಂತದ ಭಕ್ತರನ್ನು ಮತ್ತೊಮ್ಮೆ ಸ್ವಾಗತಿಸುತ್ತಿದೆ. ಅಭಿವೃದ್ಧಿ ಹೊಂದಿದ ಜಮ್ಮು ಮತ್ತು ಕಾಶ್ಮೀರ ಹಾಗೂ ಅದರ ವಿಶಿಷ್ಟ ಸಂಸ್ಕೃತಿಯ ಕಡೆಗೆ ಸರ್ಕಾರದ ಬದ್ಧತೆಯು ಜಮ್ಮು ಮತ್ತು ಕಾಶ್ಮೀರವನ್ನು ಸಮೃದ್ಧ ಮತ್ತು ಶಾಂತಿಯುತ ಪ್ರದೇಶವಾಗಿ ಅಭಿವೃದ್ಧಿಪಡಿಸಲು ಬಹಳ ದೂರ ಕೊಂಡೊಯ್ಯಲಿದೆ.